ಸೂಪರ್ ಪ್ರೈಮ್ ಅಟ್ 9ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ 18 ಸುದ್ದಿಗಳನ್ನು ನೋಡೋಣ. ಬಳ್ಳಾರಿ ಬ್ಯಾನರ್ ಬಡಿದಾಟ ತಾರಕಕ್ಕೇರಿರುವ ಹೊತ್ತಲ್ಲೇ ಕೊಪ್ಪಳದಲ್ಲಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಗೆ ಚಾಲನೆಯ ವೇಳೆ ಬ್ಯಾನರ್ ವಿಚಾರಕ್ಕೆ ಗಲಾಟೆ ನಡೆದಿದೆ. ಕಾಮಗಾರಿಗೆ ಸಂಬಂಧಿಸಿದ ಬ್ಯಾನರ್ನಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸಚಿವರ ಹೆಸರು ಹಾಗೂ ಫೋಟೋ ಹಾಕಿರಲಿಲ್ಲ. ಇದಕ್ಕೆ ಶಾಸಕ ರಾಘವೇಂದ್ರ ಹಿಟ್ನಾಳ್ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಕೇಂದ್ರ ಸಚಿವ ವಿ ಸೋಮಣ್ಣ ಅವರ ಮುಂದೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಹಿಟ್ನಾಳ್ ಬೆಂಬಲಿಗರು ಕೂಡ ಧಿಕ್ಕಾರ ಕೂಗಿದ್ದು, ವೇದಿಕೆಯ ಬಳಿ ಹಾಕಿದ್ದಂತಹ ಚೇರ್ಗಳನ್ನು ಕಿತ್ತೆಸೆದು ಹೈಡ್ರಾಮಾ ಮಾಡಿದ್ದಾರೆ. ಕೊಪ್ಪಳ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಗೆ ಚಾಲನೆಯ ವೇಳೆ ನಡೆದಿರುವಂತಹ ಗಲಾಟೆಗೆ ಸಚಿವ ಶಿವರಾಜ್ ತಂಗಡಗಿ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಸರ್ವಾಧಿಕಾರತನ ಇಲ್ಲಿ ನಡೆಯೋದಿಲ್ಲ, ಇವರು ಸದ್ದಾಂ ಹುಸೇನ್ ರಂತೆ ವರ್ತಿಸ್ತಾ ಇದ್ದಾರೆ. ವೇದಿಕೆ ಹಾಗೂ ಶಂಕುಸ್ಥಾಪನೆಯ ಬಗ್ಗೆ ಕಲ್ಲಿನಲ್ಲಿ ಹೆಸರು ಬರೆಸಿಲ್ಲ, ಇದನ್ನ ನಮ್ಮ ಕಾರ್ಯಕರ್ತರು ಸಹಿಸುವುದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಕೇಂದ್ರ ಸಚಿವ ವಿ ಸೋಮಣ್ಣ ಕೂಡ ಪ್ರತಿಕ್ರಿಯೆ ನೀಡಿದ್ದು, ಇಲ್ಲಿ ಯಾವುದೇ ಶಿಷ್ಟಾಚಾರದ ಉಲ್ಲಂಘನೆ ಆಗಿಲ್ಲ ಅಂತ ಹೇಳಿದ್ದಾರೆ. ನಾಳೆ ಸಿಎಂ ಸಿದ್ದರಾಮಯ್ಯ ಅವರು ರಾಜಕೀಯದಲ್ಲಿ ಹೊಸ ದಾಖಲೆಯನ್ನು ಬರೆಯಲಿದ್ದಾರೆ. ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರ ಬಳಿಕ ಅತಿ ಹೆಚ್ಚು ಅವಧಿಯವರೆಗೆ ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸಿದ ವ್ಯಕ್ತಿ ಎನ್ನುವ ದಾಖಲೆಯನ್ನ ಸರಿಗಟ್ಟಲಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿದ ದಾಖಲೆ ಇನ್ನು ಮುಂದೆ ಸಿದ್ದರಾಮಯ್ಯ ಅವರ ಹೆಸರಿನಲ್ಲಿ ಇರಲಿದೆ. ಸಿದ್ದರಾಮಯ್ಯ ಅವರ ಸಾಧನೆಗೆ ಮೈಸೂರು ವಿಮಾನ ನಿಲ್ದಾಣದಲ್ಲಿ ಕೆಸಿ ವೇಣುಗೋಪಾಲ್ ಸೇರಿದಂತೆ ಕಾಂಗ್ರೆಸ್ ನಾಯಕರು ಶುಭ ಹಾರೈಸಿದ್ದಾರೆ. ಪವರ್ ಶೇರಿಂಗ್ ವಿಚಾರದ ಚರ್ಚೆಯ ಮಧ್ಯೆ ಸಿಎಂ ಹಾಗೂ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರ ಭೇಟಿ ಕುತೂಹಲ ಮೂಡಿಸಿದೆ. ವಯನಾಡಿನಿಂದ ತೆರಳುವ ವೇಳೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿ ಕೆಲ ಹೊತ್ತು ಕುಶಲೋಪರಿ ಚರ್ಚಿಸಿದ್ದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಈ ವೇಳೆ ಸಿಎಂ ಆಪ್ತ ಸಚಿವರಾದಂತಹ ಡಾಕ್ಟರ್ ಎಸ್.ಸಿ. ಮಹದೇವಪ್ಪ, ಸತೀಶ್ ಜಾರಕಿಹೊಳಿ, ವೆಂಕಟೇಶ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಉಪಸ್ಥಿತರಿದ್ದರು. ಸಿದ್ದರಾಮಯ್ಯ ಅವರು 5 ವರ್ಷಕ್ಕೆ ಮುಖ್ಯಮಂತ್ರಿ ಆಗಿದ್ದಾರೆ, ಕುರ್ಚಿ ವಿಚಾರದ ಬಗ್ಗೆ ಚರ್ಚೆ ನಿಲ್ಲಬೇಕು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿರುವ ಅವರು, ಸಿದ್ದರಾಮಯ್ಯ ಅವರು ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಈಗಾಗಲೇ ಹೇಳಿದ್ದಾರೆ, ಹೀಗಾಗಿ ಈ ಬಗ್ಗೆ ಚರ್ಚೆ ನಡೆಸುವುದು ಅಗತ್ಯ ಇಲ್ಲ, ನಾನು ಸಿಎಂ ರೇಸ್ನಲ್ಲಿ ಇಲ್ಲ ಅಂತ ಸಚಿವರು ಸ್ಪಷ್ಟಪಡಿಸಿದ್ದಾರೆ. ಕೋಗಿಲು ಲೇಔಟ್ನ ಅಕ್ರಮ ವಲಸಿಗರಿಗೆ ಮನೆ ಹಂಚಿಕೆ ವಿಚಾರಕ್ಕೆ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವಿನ ಹೋರಾಟ ತೀವ್ರಗೊಂಡಿದೆ. ಕೋಗಿಲು ಉಳಿಸಿ ಅಕ್ರಮ ವಲಸಿಗರನ್ನ ತೊಲಗಿಸಿ ಅನ್ನುವ ಹೆಸರಿನಲ್ಲಿ ಬಿಜೆಪಿಗರು ಇವತ್ತು ಪ್ರತಿಭಟನೆಯನ್ನು ನಡೆಸಿದರು. ಬಾಗಲೂರು ರಸ್ತೆಯ ಕಂಟ್ರಿ ಕ್ಲಬ್ ಬಳಿಯಲ್ಲಿ ನಡೆದಂತಹ ಬೃಹತ್ ಪ್ರತಿಭಟನೆಯಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸೇರಿದಂತೆ ಪ್ರಮುಖ ನಾಯಕರು ಭಾಗಿಯಾಗಿದ್ದರು.
ಕೋಗಿಲು ಬಡಾವಣೆಯ ಸಂತ್ರಸ್ತರಿಗೆ ಪುನರ್ವಸತಿ ವಿರುದ್ಧ ಬೆಂಗಳೂರಿನ ಮೂಲ ನಿವಾಸಿಗಳು ಪ್ರತಿಭಟನೆ ನಡೆಸಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮದ ಮುಂದೆ ಪ್ರತಿಭಟನೆಯನ್ನು ನಡೆಸಿದ್ದು, ಹೊರ ರಾಜ್ಯದವರಿಗೆ 2.5 ಲಕ್ಷಕ್ಕೆ ಮನೆ ಹಂಚಿಕೆ ಮಾಡೋದಕ್ಕೆ ಹೊರಟಿದ್ದೀರಿ, ನಾವೆಲ್ಲ 8 ಲಕ್ಷ ರೂಪಾಯಿಗಳನ್ನ ಕಟ್ಟಿದ್ದೇವೆ, ನಮಗೂ 2.5 ಲಕ್ಷಕ್ಕೆ ಮನೆ ಕೊಡಿ ಅಂತ ಆಕ್ರೋಶ ಹೊರಹಾಕಿದ್ರು. ಮತ್ತೊಂದೆಡೆ ಕರವೇ ಪ್ರವೀಣ್ ಶೆಟ್ಟಿ ಬಣ ಕೂಡ ಸರ್ಕಾರದ ವಿರುದ್ಧ ನಾಳೆ ಪ್ರತಿಭಟನೆಗೆ ಮುಂದಾಗಿದೆ. ಕೋಗಿಲು ಲೇಔಟ್ ನಿರಾಶ್ರಿತರಿಗೆ ಮನೆ ಮಂಜೂರು ಮಾಡೋದಕ್ಕೆ ಸರ್ಕಾರ ಹರಸಾಹಸ ಪಡ್ತಾ ಇದೆ. ಮನೆ ಹಂಚಿಕೆಗೆ ಸಂಬಂಧಿಸಿದಂತೆ ವಿಕಾಸಸೌಧದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹಾಗೂ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಸಲಾಗಿದೆ. ಪುನರ್ವಸತಿಯ ಸಾಧಕ ಬಾಧಕಗಳ ಬಗ್ಗೆ ಇದೇ ವೇಳೆ ಚರ್ಚೆ ನಡೆಸಲಾಯಿತು. ಅಲ್ಲದೆ ಅರ್ಹತೆ ಇದ್ದವರಿಗೆ 3 ದಿನಗಳಲ್ಲಿ ಮನೆ ಕೊಡೋದಕ್ಕೆ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ. ಬೆಂಗಳೂರಿನಲ್ಲಿ ಉಸಿರುಗಟ್ಟಿ ಟೆಕ್ಕಿ ಸಾವನ್ನಪ್ಪಿರುವಂತಹ ಘಟನೆ ಸುಬ್ರಹ್ಮಣ್ಯ ಲೇಔಟ್ನಲ್ಲಿ ನಡೆದಿದೆ. ಮಂಗಳೂರು ಮೂಲದ ಟೆಕ್ಕಿ ಶರ್ಮಿಳಾ ಮೃತ ದುರ್ದೈವಿ. ಮನೆಯಲ್ಲಿದ್ದಾಗ ರಾತ್ರಿ ಬೆಂಕಿ ಹೊತ್ತಿಕೊಂಡು ಹೊಗೆ ಆವರಿಸಿಕೊಂಡಿದೆ. ಇದರಿಂದ ಉಸಿರುಗಟ್ಟಿ ಸಾವಿಗೀಡಾಗಿದ್ದು ರಾಮಮೂರ್ತಿನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಐತಿಹಾಸಿಕ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಗಿದೆ. ಮೇಘಾಲಯದ ರಾಜ್ಯಪಾಲ ವಿಜಯಶಂಕರ್ ಹಾಗೂ ಗವಿಮಠದ ಸ್ವಾಮೀಜಿಯವರು ಜಾತ್ರಾ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು. ಈ ವೇಳೆ ಕೇಂದ್ರ ಸಚಿವ ವಿ ಸೋಮಣ್ಣ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಹಾಜರಿದ್ದರು. 2020ರಲ್ಲಿ ನಡೆದಂತಹ ದೆಹಲಿಯ ಗಲಭೆ ಕೇಸ್ನಲ್ಲಿ ಬಂಧನದಲ್ಲಿರುವ ಉಮರ್ ಖಾಲಿದ್, ಶಾರ್ಜಿಲ್ ಇಮಾಮ್ ಜಾಮೀನು ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ನ್ಯಾಯಮೂರ್ತಿಗಳಾದ ಅರವಿಂದ್ ಕುಮಾರ್ ಮತ್ತು ಎನ್.ವಿ ಅಂಜಾರಿಯಾ ಪೀಠ ಅರ್ಜಿ ವಜಾಗೊಳಿಸಿದೆ. ಗಲಭೆಯಲ್ಲಿ ಉಮರ್ ಖಾಲಿದ್, ಶಾರ್ಜಿಲ್ ಪಾತ್ರಕ್ಕೆ ಸಾಕ್ಷ್ಯಗಳಿವೆ ಅಂತ ಕೋರ್ಟ್ ಹೇಳಿದೆ. ಇನ್ನು ಉಳಿದ 5 ಆರೋಪಿಗಳಿಗೆ 12 ಷರತ್ತುಗಳನ್ನು ವಿಧಿಸಿ ಜಾಮೀನು ನೀಡಲಾಗಿದೆ. ಪಂಜಾಬ್ನ ಅಮೃತಸರದಲ್ಲಿ ಆಮ್ ಆದ್ಮಿ ಪಕ್ಷದ ನಾಯಕರನ್ನ ಗುಂಡಿಟ್ಟು ಹತ್ಯೆ ಮಾಡಲಾಗಿದೆ. ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ದ ನಾಯಕ ಜರ್ಮಲ್ ಸಿಂಗ್ರನ್ನ ದುಷ್ಕರ್ಮಿಗಳು ತಲೆಗೆ ಗುಂಡಿಟ್ಟು ಹತ್ಯೆ ಮಾಡಿದ್ದಾರೆ. ಹತ್ಯೆಯ ಭಯಾನಕ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತೆಲಂಗಾಣದ ಮಾಜಿ ಮುಖ್ಯಮಂತ್ರಿ ಕೆ ಚಂದ್ರಶೇಖರ್ ರಾವ್ ಪುತ್ರಿ ಹಾಗೂ ಎಂಎಲ್ಸಿ ಕೆ ಕವಿತಾ ತಂದೆಯ ಬಿಆರ್ಎಸ್ ಪಕ್ಷಕ್ಕೆ ವಿದಾಯ ಹೇಳಿದ್ದಾರೆ. ವಿಧಾನ ಪರಿಷತ್ತಲ್ಲಿ ಕಣ್ಣೀರಿಟ್ಟು ಭಾವುಕರಾಗಿ ಮಾತನಾಡಿರುವ ಕವಿತಾ, ಕಾಂಗ್ರೆಸ್ ಆರೋಪಿಸುತ್ತಿರುವಂತೆ ಆಸ್ತಿ ವಿವಾದದಿಂದ ಬಿಆರ್ಎಸ್ ತೊರೆಯುತ್ತಿಲ್ಲ, ಸ್ವಾಭಿಮಾನಕ್ಕಾಗಿ ಹೊಸ ಪಕ್ಷ ಸ್ಥಾಪಿಸುತ್ತೇನೆ ಅಂತ ಹೇಳಿದ್ದಾರೆ. ಆಂಧ್ರದ ಕೋನಸೀಮಾ ಜಿಲ್ಲೆಯಲ್ಲಿ ONGC pipeline ಸ್ಫೋಟಗೊಂಡು ಭಾರಿ ಪ್ರಮಾಣದಲ್ಲಿ ಅನಿಲ ಸೋರಿಕೆಯಾಗಿದೆ. ಮಾಲಿಕಿಪುರಂ ಮಂಡಲದ ಬಳಿಯಲ್ಲಿ ಈ ಘಟನೆ ನಡೆದಿದೆ. ಗ್ಯಾಸ್ ಸೋರಿಕೆಯಾಗ್ತಾ ಇದ್ದಂತೆಯೇ 3 ಗ್ರಾಮಗಳ ಜನರನ್ನು ಸ್ಥಳಾಂತರಿಸಲಾಗಿದೆ. ವಿದ್ಯುತ್, ಗ್ಯಾಸ್ ಸ್ಟವ್ ಹಾಗೂ ಒಲೆ ಹೊತ್ತಿಸದಂತೆ ಮುನ್ನೆಚ್ಚರಿಕೆಯನ್ನ ನೀಡಲಾಗಿದೆ.
ಅಮೆರಿಕದ ಮೇರಿಲ್ಯಾಂಡ್ನಲ್ಲಿ ಮಾಜಿ ಬಾಯ್ ಫ್ರೆಂಡ್ನ ಅಪಾರ್ಟ್ಮೆಂಟ್ನಲ್ಲಿ ಹೈದರಾಬಾದ್ನ ಯುವತಿಯ ಶವ ಪತ್ತೆಯಾಗಿದೆ. ಮಾಜಿ ಗೆಳೆಯ ಅರ್ಜುನ್ ಶರ್ಮಾ ಒಡೆತನದ ಅಪಾರ್ಟ್ಮೆಂಟ್ನಲ್ಲಿ 27 ವರ್ಷದ ನಿಖಿತಾ ಗೂಡಿಶಾಲಾ ಶವ ಪತ್ತೆಯಾಗಿದೆ. ಅರ್ಜುನ್ ಶರ್ಮಾ ಮೇಲೆ ಅನುಮಾನ ವ್ಯಕ್ತವಾಗಿದ್ದು ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ವೆನಿಜುವೆಲಾ ಅಧ್ಯಕ್ಷ ಮಡುರೋ ಬಂಧನ ಬೆನ್ನಲ್ಲೇ ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಮನೆ ಮೇಲೆ ದಾಳಿ ನಡೆಸಲಾಗಿದೆ. ಓಹಿಯೋದಲ್ಲಿರುವ ಮನೆಯ ಮೇಲೆ ದಾಳಿ ನಡೆದಿದ್ದು ಆತಂಕ ಸೃಷ್ಟಿಯಾಗಿದೆ. ರಾತ್ರಿ ವ್ಯಕ್ತಿಯೊಬ್ಬ ವ್ಯಾನ್ಸ್ ಮನೆಗೆ ನುಗ್ಗಿ ದಾಳಿಗೆ ಯತ್ನಿಸಿದ್ದಾನೆ. ಭದ್ರತಾ ಪಡೆಯ ಅಧಿಕಾರಿಗಳು ಕೂಡಲೇ ಆತನನ್ನು ಬಂಧಿಸಿದ್ದಾರೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಬ್ಯಾನರ್ಗಾಗಿ ಒಂದು ಜೀವವನ್ನ ಬಲಿ ಪಡೆದ ಮೇಲೂ ಬಳ್ಳಾರಿಯಲ್ಲಿ ರಾಜಕೀಯದ ಜಿದ್ದಾಜಿದ್ದಿ ನಿಂತಿಲ್ಲ. ರಾಜಶೇಖರ್ ದೇಹವನ್ನ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಲಾಗಿದೆ ಅಂತ ರೆಡ್ಡಿ ಹಾಗೂ ರಾಮುಲು ಆರೋಪ ಮಾಡ್ತಾ ಇದ್ದಾರೆ. ಜನಾರ್ದನ ರೆಡ್ಡಿಯವರ ಬೆಂಬಲಿಗರು ದೊಣ್ಣೆ ಹಿಡಿದು ದೊಂಬಿ ಎಬ್ಬಿಸಿದ್ದು, ಪೆಟ್ರೋಲ್ ಬಾಂಬ್ ಎಸೆದ ವಿಡಿಯೋಗಳು ಕೂಡ ಮತ್ತೊಂದು ಕಡೆಯಲ್ಲಿ ವೈರಲ್ ಆಗ್ತಾ ಇದ್ದಾವೆ. ಇದರ ನಡುವೆ 26 ಮಂದಿ ಗಲಾಟೆ ವೀರರನ್ನ ಜೈಲಿಗಟ್ಟಲಾಗಿದೆ. ಮತ್ತೊಂದೆಡೆ 14 ವರ್ಷಗಳಿಂದ ದೂರ ಇದ್ದಂತಹ ರೆಡ್ಡಿ ಬ್ರದರ್ಸ್ ಇದೇ ಗಲಾಟೆಯ ಮೂಲಕವಾಗಿ ಒಗ್ಗೂಡುವಂತಾಗಿದೆ.
ಸುಮಾರು 5-6 ಮಂದಿ ಗನ್ಮೆನ್ಗಳು ಕೂಡ ಒಬ್ಬೊಬ್ಬರು 7-8 ಬಾರಿ ಅವರು ಫೈರಿಂಗ್ ಮಾಡಿರುವಂಥ.
ಇಲ್ಲಿನಿಂದ ನಮ್ಮ ಮನೆ ತನಕ ಕೂಡ ಒಂದು 500 ಮೀಟರ್ ಗುಂಡು ಆರಿಸ್ಕೊಂತ ಬಂದರು, ಮೇಲೆ ಆರಿಸಿದ್ರಿ.
ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ಗೆ ಒತ್ತಾಯ ಮಾಡಿ ಅದರಲ್ಲಿ ನಮ್ಮನ್ನು ಏನಾದರೂ ಸಿಗಾಕ್ಸ್ಲಿಕ್ಕೆ ಅವಕಾಶ ಇದೆ ಅಂತಂದರೆ ಈಗಲೂ ಕೂಡ ಸೂರ್ಯನಾರಾಯಣ ರೆಡ್ಡಿ ಕ್ರಿಮಿನಲ್ ಥಿಂಕಿಂಗೇ ಮಾಡ್ತಾರೆ.
ಆ ದೇಹದಲ್ಲಿ ಹಂಗೆ ಗುಂಡಿದ್ದು ಪೋಸ್ಟ್ ಮಾರ್ಟಮ್ ಮಾಡೋಕೆ ಪ್ರಯತ್ನ ಮಾಡಿ ಆ ಗುಂಡನ್ನು ತೆಗಿಲಾರ್ದಂತ ಹಂಗೆ ಅಂತ್ಯ ಸಂಸ್ಕಾರ ಮಾಡ್ಬೇಕನ್ನೋ ಪ್ರಯತ್ನ ಮಾಡಿ.
ಗಣಿನಾಡು ಬಳ್ಳಾರಿಯಲ್ಲಿನ ಜನಾರ್ದನ್ ರೆಡ್ಡಿ ಮನೆ ಮುಂದಿನ ಗಲಾಟೆ ವಿಚಾರ ದಿನದಿನವೂ ಹೊಸ ಹೊಸ ಟ್ವಿಸ್ಟ್ ಪಡೆದುಕೊಳ್ಳುತ್ತಿದೆ. ಕಾಂಗ್ರೆಸ್ ಶಾಸಕ ನಾರಾ Bharath Reddy ಬೆಂಬಲಿಗರು ಮತ್ತು ರೆಡ್ಡಿ ಬ್ರದರ್ಸ್ ಬೆಂಬಲಿಗರ ನಡುವಿನ ಗಲಾಟೆಗಳ ಮತ್ತೊಂದಷ್ಟು ವಿಡಿಯೋಗಳು ವೈರಲ್ ಆಗ್ತಿವೆ. Bharath Reddy ಬೆಂಬಲಿಗರಷ್ಟೇ ಅಲ್ಲ, ಗಾಲಿ ಜನಾರ್ದನ್ ರೆಡ್ಡಿ ಆಪ್ತರಿಂದಲೂ ದಾಂಧಲೆ ನಡೆದಿದೆ. ದೊಣ್ಣೆಗಳನ್ನ ಹಿಡಿದು ಬಂದಿದ್ದರು ರೆಡ್ಡಿ ರಾಮುಲು ಬೆಂಬಲಿಗರು. ಹಾಗೆ ಬಂದವರು Bharath Reddy ಗುಂಪಿನ ಮೇಲೆ ಖಾರದ ಪುಡಿ ಎರಚಿ ಗಲಾಟೆ ಮಾಡಿದ್ದಾರೆ. ರೆಡ್ಡಿ ಆಪ್ತರಿಂದಲೂ ಪೆಟ್ರೋಲ್ ಬಾಂಬ್ ಎಸೆದಿರುವ ದೃಶ್ಯ ಸಿಕ್ಕಿದೆ. ಗಾಲಿ ಜನಾರ್ದನ್ ರೆಡ್ಡಿ ಆಪ್ತ ಬುಡಾ ಅಧ್ಯಕ್ಷ ಪಾಪಣ್ಣನಿಂದಲೂ ದಾಳಿಯಾಗಿರೋದು ದೃಶ್ಯದಲ್ಲಿ ಸೆರೆಯಾಗಿದೆ.
ಪೊಲೀಸರು ನಿನ್ನೆ ಎಲ್ಲ ಬಂದು ಸ್ಪೆಷಲ್ ಸ್ಕ್ವಾಡ್ ಎಲ್ಲ ಬಂದೋಗಿದೆ, ಮತ್ತು ಪಂಚನಾಮ ಮಾಡ್ಕೊಂಡು ಹೋಗಿದ್ದಾರೆ, ಬಾಂಬ್ ಸ್ಕ್ವಾಡ್ಗಳು ಬಂದಿದೆ. ಅವರು ಏನು ಹಾಕಿದ್ದಾರೆ ಇವತ್ತು, ಕಲ್ಲು, ಬಾಟಿಲ್ಸು, ಪೆಟ್ರೋಲ್ ತುಂಬಿ ಮೇಲೆ ಮನೆ ಮೇಲೆ ನೀವು ಹೋಗಿ ಬಾಟಿಲ್ಸ್ ನೋಡ್ರಿ, ನೀವು ಪೆಟ್ರೋಲ್ ಎಲ್ಲ ಹೇಗೆ ಹಾಕಿದ್ದಾರೆ, ಕಲ್ಲುಗಳು ಹೇಗೆ ತೂರಾಟ ಮಾಡಿದ್ದಾರೆ, ಬುಲೆಟ್ಸ್ ಹೆಂಗೆ ಫೈರ್ ಮಾಡಿದ್ದಾರೆ.
ಗಲಭೆ ಸಂಬಂಧ ತನಿಖೆಯೂ ಮತ್ತೊಂದು ಕಡೆ ಸಾಗಿದೆ. ಗಾಲಿ ಜನಾರ್ದನ್ ರೆಡ್ಡಿ ಮನೆ ಬಳಿ ಬಂದ ಬಾಂಬ್ ನಿಷ್ಕ್ರಿಯ ದಳ ಎಫ್ಎಸ್ಎಲ್ ತಂಡಗಳು ಪರಿಶೀಲನೆ ನಡೆಸಿವೆ. ಜನಾರ್ದನ್ ರೆಡ್ಡಿ ಮನೆ ಬಳಿ ಸಾಕಷ್ಟು ದೊಣ್ಣೆಗಳೂ ಪತ್ತೆಯಾಗಿವೆ. ಅಷ್ಟೇ ಅಲ್ಲ, ರೆಡ್ಡಿ ಮನೆ ಬಳಿಯ ರಸ್ತೆಯಲ್ಲಿ ಮತ್ತೊಂದು ಬುಲೆಟ್ ಪತ್ತೆಯಾಗಿದೆ. ಸಿಕ್ಕಿರುವ 9mm bullet ಯಾರ ಗನ್ನದ್ದು ಎಂಬುದರ ಪರಿಶೀಲನೆ ನಡೆಯುತ್ತಿದೆ.
ಇವಾಗ ಬಾಂಬ್ ಸ್ಕ್ವಾಡ್ ಅವರೆಲ್ಲರೂ ಕೂಡ ನಮ್ಮ ಮನೆ ಸುತ್ತಲೂ ಕೂಡ ಅವರು ಹುಡುಕಾಟ ಮಾಡಿದಾಗ ಒಂದು ಬುಲೆಟ್ ಸಿಕ್ಕಿದೆ ಅಂತೇಳಿ ಇವಾಗ ನನಗೆ ಗೊತ್ತಾಗಿರುವಂಥದ್ದು. ಅವ್ರು ಇನ್ನೂ ಹುಡುಕಾಡಿದರೆ, ಯಾಕೆಂದರೆ ಸುಮಾರು 5-6 ಮಂದಿ ಗನ್ಮ್ಯಾನ್ಗಳು ಕೂಡ ಒಬ್ಬೊಬ್ಬರು 7-8 ಬಾರಿ ಅವರು ಫೈರಿಂಗ್ ಮಾಡಿರುವಂಥದ್ದು. ಅಂದರೆ ಸುಮಾರು 30-40 ಬಾರಿ. ಸೊ ಅಷ್ಟು ಬುಲೆಟ್ಸ್ ಸಿಗಬೇಕಿಲ್ಲಿ.
ಅವ್ರು ನೋಡ್ರಿ, ಇಲ್ಲಿಂದ ನಮ್ಮ ಮನೆ ತನಕ ಕೂಡ ಒಂದು 500 ಮೀಟರ್ ಗುಂಡು ಆರಿಸ್ಕೊಂತ ಬಂದರು, ಮೇಲೆ ಆರಿಸಿದ್ರಿ. ಆ ಗುಂಡು ಲೆಕ್ಕ ಇದೇನೆಲ್ಲ ಗೊತ್ತಿಲ್ಲ, ಪುನಃ ಅವ್ರು ಕೇಳಬೇಕಾಗುತ್ತೆ. ಯಾಕಂದರೆ ಲೈಸೆನ್ಸ್ ತೊಗೊಂಡಂಥ ಟೈಮಲ್ಲಿ ಈ ಬಳ್ಳಾರಿ ಜಿಲ್ಲೆಗೆ ನಾರಾ Bharath Reddy ಅವರಿಗೆ ಅಂಗರಕ್ಷಕರಾಗಿ ಬರೋಂಥ ಟೈಮಲ್ಲಿ ಅವರು ಎಲ್ಲ ಮಾಹಿತಿಯನ್ನು ಕೂಡ ಪೊಲೀಸರು ಕೊಡಬೇಕಾಗಿದೆ. ನನಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಆದಿ ಒಂದು ಹಾಫ್ ಕಿಲೋಮೀಟರ್ದಲ್ಲಿ ಹತ್ತತ್ರ ಒಂದು 50 ಬುಲೆಟ್ ಫೈರ್ ಮಾಡಿದಾರೆ ರೀ. ಆ ಮನುಷ್ಯ ಒಂದು 50 ಬುಲೆಟ್ ಅಂದರೆ ಪಟಾಸಿ ಹೊಡೆದಂಗೆ ಹೊಡಿತಿರ್ತಾನೆ ರೀ.
ವಾಲ್ಮೀಕಿ ಪುತ್ಥಳಿ ಬ್ಯಾನರ್ ಗಲಾಟೆಗೆ ಬಲಿಯಾದ ರಾಜಶೇಖರ್ ಪೋಸ್ಟ್ ಮಾರ್ಟಂ ವಿಚಾರದಲ್ಲೂ ಇದೀಗ ರಾಜಕೀಯದ ಆಟ ಶುರುವಾಗಿದೆ. ಮೃತದೇಹ ಸಿಗುತ್ತಲೇ ಪೋಸ್ಟ್ ಮಾರ್ಟಂ ಮಾಡದಂತೆ ನಾರಾ Bharath Reddy ಒತ್ತಡ ಹಾಕಿದ್ರು ಅಂತಾರೆ ರಾಮುಲು ಹಾಗೂ ರೆಡ್ಡಿ. 2-3 ಬಾರಿ ಪೋಸ್ಟ್ ಮಾರ್ಟಂ ಮಾಡಿದ್ದಾರೆ. ಪ್ರತಿ ಬಾರಿಯೂ ಗಾಲಿ ಜನಾರ್ದನ್ ರೆಡ್ಡಿಯನ್ನ ಸಿಕ್ಕಿ ಹಾಕಿಸಲು ಸಾಧ್ಯವಾ ಎಂಬೆಲ್ಲ ಕುತಂತ್ರಗಳು ನಡೆದಿವೆ ಅನ್ನೋದು ಜನಾರ್ದನ್ ರೆಡ್ಡಿ ಆರೋಪ.
ಕಾನೂನನ್ನು ಕೈ ತೊಗೊಳಕ್ಕಾಗಲ್ಲ ಅಂದರೆ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿ 2 ಸಾರಿ ಮಾಡಿ, ಅದಾದ ನಂತರ 1, 2, 3ನೇ ಬಾರಿ ಮಾಡಿ ಆ ಗುಂಡುಗಳನ್ನೆಲ್ಲ ಕೂಡ ಹೊರಗೆ ತೆಗೆಯಂಥ ಕೆಲಸ ಮಾಡಿದ್ರೆ ಅದೇನು ರಿಪೋರ್ಟ್ ಇದನ್ನು ನಾನು ಏನು ಇವತ್ತು ಪೋಸ್ಟ್ ಮಾರ್ಟಮ್ ನಡೆಯೋಂಥ ಟೈಮಲ್ಲಿ ಎಲ್ಲ ಕೂಡ ನನ್ನ ಹತ್ರ ಇದಾವ.
ಸೂರ್ಯನಾರಾಯಣ ರೆಡ್ಡಿ ಯಾರು Bharath Reddy ಅವರ ತಂದೆ ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ಗೆ ಒತ್ತಾಯ ಮಾಡಿ ಅದರಲ್ಲಿ ನಮ್ಮನ್ನು ಏನಾದರೂ ಸಿಗಾಕಿಸ್ಲಿಕ್ಕೆ ಅವಕಾಶ ಇದೆ ಅಂತಂದರೆ ನನ್ನ ಮಗನ ಕೊರಳಿಗೆ ಸುತ್ಕೊಳ್ತೆ ಅಂತೇಳಿ ಆ ಭಯದಲ್ಲಿ ಸ್ವಲ್ಪ ಯಾವಾಗಲೂ ಕೂಡ ಸೂರ್ಯನಾರಾಯಣ ರೆಡ್ಡಿ ಕ್ರಿಮಿನಲ್ ಥಿಂಕಿಂಗೇ ಮಾಡ್ತಾ ಇರ್ತಾನೆ.
ಜಡ್ಡಾರು ಕೇಳಲಿ, ಇರಾನಿಂದ ಯಾವ್ದಾರು ತಗೊಬರ್ಲಿ, ಅಮೇರಿಕಾಯಿಂದ ತರ್ಸ್ಕೊಳ್ಳಿ, ಇವ್ರಾರು ಮಡಿಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾರೆ. ಭಾಳ ಸಂತೋಷ. ಅವ್ರ ಪಾರ್ಟಿ ಕೇಡರ್ಸ್ನೇ ಬೇಕಾದ್ರೆ ಒಂದು 100 ಜನನ ರೆಡಿ ಮಾಡ್ಕೊಳ್ಳಿ.
ಅಂದರೆ ಆ ಸಾಮಾನ್ಯ ಜನರು ಕೂಡ ನಾಳೆ ಜನಾರ್ದನ ರೆಡ್ಡಿ ಮೇಲೆ ಅಟ್ಯಾಕ್ ಆಗೋ ಟೈಮ್ನೆಲ್ಲ 100 ಮಂದಿಯಲ್ಲಿ ಇನ್ನೊಂದು 10 ಮಂದಿ ಸಾಯಿಲಿ ಅಂತಲೇ DK Shivakumar plan ಮಾಡ್ತಾ ಇರೋದು. ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಆಗಬೇಕಂತ ಕನಸು ಕಂಡಿರೋ ನೀವು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಒಂದು ಕಾನೂನಿನ ಬಗ್ಗೆ ಗೌರವ ಇಲ್ದಂಗೆ ಬೀದಿಯಲ್ಲಿ ಹೋಗುವಂಥ ಒಬ್ಬ ಸಾಮಾನ್ಯ ಒಬ್ಬ ಮನುಷ್ಯ, ಒಬ್ಬ ಸಾಮಾನ್ಯ ರೌಡಿ ಕೂಡ ಕಾನೂನಿನ ಬಗ್ಗೆ ಅರಿವಿರ್ತೈತಾಗಲಿ, ನಿಮಗೆ ಅರಿವಿರಬೇಕಲ್ಲ.
ಬಳ್ಳಾರಿಯಲ್ಲಿ ಮತ್ತೆ ಒಂದಾದ ರೆಡ್ಡಿ ಬ್ರದರ್ಸ್ ಗಲಾಟೆ ಬೆನ್ನಲ್ಲೇ ಜನಾರ್ದನ್ ರೆಡ್ಡಿ ಮನೆಗೆ ಕರುಣಾಕರ್ ರೆಡ್ಡಿ ಎಂಟ್ರಿ.
ವಾಲ್ಮೀಕಿ ಗಲಾಟೆ ವೇಳೆ ಗಾಲಿ ಜನಾರ್ದನ್ ರೆಡ್ಡಿ ಹತ್ಯೆಗೆ ಸಂಚು ರೂಪಿಸಿದ್ರು ಎಂಬ ಆರೋಪವೇ ಇದೀಗ ರೆಡ್ಡಿ ಬ್ರದರ್ಸ್ ಒಗ್ಗೂಡಿಸಿದೆ. ಇಷ್ಟು ದಿನದ ವೈಮನಸ್ಸುಗಳನ್ನ ಮರೆತು ಜನಾರ್ದನ್ ರೆಡ್ಡಿ ಮನೆಗೆ ಬಂದು ತಮ್ಮನ ಕುಶಲೋಪರಿ ವಿಚಾರಿಸಿದ್ರು. ಬ್ಯಾನರ್ ಗಲಾಟೆಯನ್ನ ಖಂಡಿಸಿದ ಕರುಣಾಕರ್ ರೆಡ್ಡಿ ಸೂಕ್ತ ತನಿಖೆಗೆ ಒತ್ತಾಯಿಸಿದ್ರು.
ಈ ಘಟನೆ ಬಗ್ಗೆ ಭಾಳ ಖಂಡಿಸಬೇಕಾಗ್ತದೆ. ಯಾಕಂದರೆ ಒಂದು ಪ್ರಜಾಪ್ರಭುತ್ವದಲ್ಲಿ ಈ ರೀತಿ ಒಂದು ಘಟನೆಗಳಾಗಬಾರ್ದು. ಪ್ರೈವೇಟ್ ಗನ್ಮೆನ್ಗಳು ಇಷ್ಟ ರೀತಿಯಲ್ಲಿ ಫೈರಿಂಗ್ ಮಾಡಿದ್ದು ನಾವು ಮೊಬೈಲಲ್ಲಿ ನಿಮ್ಮ ಟಿವಿಯಲ್ಲೇ ಭಾಳ ತೋರಿಸಿದ್ರಿ, News18ನಲ್ಲಿ. ಇದೆಲ್ಲ ನೋಡಿದಾಗ ಭಾಳ ನೋವಾಗ್ತದೆ. ಇಂಥ ಘಟನೆಗಳಾಗಬಾರ್ದಾಗಿತ್ತು, ಆಗಿದೆ. ಇದಕ್ಕೆ ಒಂದು ಏನು ಕಠಿಣವಾದಂಥ ಕ್ರಮಗಳು ಸರ್ಕಾರದಿಂದ ಆಗಬೇಕು.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಬೆಂಗಳೂರಿಗೆ ಕರೆತಂದಿದ್ದ ಗಲಭೆ ಪ್ರಕರಣದ 26 ಮಂದಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಜನವರಿ 19ರವರೆಗೂ ನ್ಯಾಯಾಂಗ ಬಂಧನಕ್ಕೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶಿಸಿ ಎಲ್ಲ ಆರೋಪಿಗಳನ್ನು ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಹಾಗೆ ಯಾರೇ ತಪ್ಪು ಮಾಡಿದ್ರೂ ಕ್ರಮ ನಿಶ್ಚಿತ ಅಂತಿದೆ ಸರ್ಕಾರ.
ನೋಡಿ, ನಮ್ಮ ಪೊಲೀಸ್ನವರು ತನಿಖೆ ಮಾಡಿದ್ರು, ಈ ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗ್ಲಿ ಸತ್ಯ ಏನು ಅಂತ ಗೊತ್ತಾಗ್ಲಿ, ಅದಾದ್ಮೇಲೆ ಮಾತಾಡ್ತೀನಿ.
ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಯಾರು ತಪ್ಪು ಮಾಡಿದಾರೋ ಅವ್ರಿಗಂತೂ ಶಿಕ್ಷೆ ಆಗೇ ಆಗ್ತದೆ.
ಈ ಮಧ್ಯೆ ಬಳ್ಳಾರಿ ಘಟನೆ ಬಗ್ಗೆ ಕೇಂದ್ರ ಕೈಗಾರಿಕಾ ಸಚಿವ HD Kumaraswamy ಗರಂ ಆಗಿದ್ದಾರೆ. ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ವಿಫಲರಾಗಿದ್ದಾರೆ ಎಂದರು.
ಲಾಠಿ ಚಾರ್ಜ್ ಮಾಡೋಕ್ಕೇನಾಗಿತ್ತು? ಇದ್ದಿದ್ದೇ ಅಷ್ಟು ಜನ, ಜಾಸ್ತಿ ಜನ ಸೇರೋದಕ್ಕಿಂತ ಮುಂಚೆ ಲಾಠಿ ಚಾರ್ಜ್ ಯಾಕೆ ಮಾಡಿಸ್ಲಿಲ್ಲ? ಇವರೆಲ್ಲ ಇದ್ದಾರಲ್ಲ ಭಾಳ ಎಕ್ಸ್ಪರ್ಟ್ಗಳು, ಮಂತ್ಲಿ ಕಲೆಕ್ಷನ್ ಅವರು, ಮಟ್ಕಾದಂತೆ ಈ ಆಟದಲ್ಲಿ ಪ್ರತಿ ತಿಂಗಳು ಎಷ್ಟೆಷ್ಟು ಹೋಯ್ತಿತ್ತು ಇವರಿಗೆಲ್ಲ ಹೋಗ್ತಿದೆ. ದುಡ್ಡು ವಸೂಲಿ ಮಾಡ್ಕೊಂಡು ಕೂತಿದ್ದೀರಾ ತಿಂಗಳದು.
ಸದ್ಯಕ್ಕೆ ಬಳ್ಳಾರಿಯ ಗಣಿಧೂಳು ತಣ್ಣಗಾಗಿದೆ. ಆದ್ರೆ ಮತ್ತೊಂದು ಬಿರುಗಾಳಿ ಬಂದು ಯಾವ ಮಟ್ಟಿಗೆ ಆವರಿಸುತ್ತೋ ಅನ್ನೋದು ಮಾತ್ರ ಕುತೂಹಲ ಕೆರಳಿಸಿದೆ. Bureau report, News18.
ಹೀಗೆ ಇಲ್ಲಿ ಒಂದು ಬ್ಯಾನರ್ನ ಗಲಾಟೆ ನಡೀತಾ ಇದೆ. ಮತ್ತೊಂದು ಕಡೆ ಬೀದರ್ನಲ್ಲಿ KDP ಸಭೆಯಲ್ಲಿ ಇವತ್ತು ಶಾಸಕರುಗಳೇ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ರು. ಕೆಟ್ಟ ಕೊಳಕ ಪದಗಳಿಂದ ಒಬ್ರನ್ನೊಬ್ಬರು ಅಧಿಕಾರಿಗಳ ಸಮ್ಮುಖದಲ್ಲೇ ಬೈದಾಡ್ಕೊಂಡಿದ್ದಾರೆ. ಹುಮನಾಬಾದ್ ಶಾಸಕ ಹಾಗೂ ಬೀದರ್ನ ಇಬ್ಬರು MLCಗಳ ಗಲಾಟೆಯಿಂದ ಈಗ ಹುಮನಾಬಾದ್ನಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ. ಬೆಂಬಲಿಗರು ಬೀದಿಗಿಳಿದು ದಾಂಧಲೆ ಎಬ್ಬಿಸುವಂಥ ಆತಂಕ ಹುಮನಾಬಾದ್ನಲ್ಲಿ ಮನೆ ಮಾಡಿದೆ. ಹೀಗಾಗಿ ಇಷ್ಟಕ್ಕೂ ಈ KDP ಸಭೆಯಲ್ಲಿ ಜಗಳ ಆಗಿದ್ದು ಯಾಕೆ, ಯಾವ ಘನ ಉದ್ದೇಶದಿಂದ ಇವರು ಜಗಳ ಆಡ್ಕೊಂಡಿದ್ದಾರೆ ಅನ್ನೋದು ನಿಮ್ಗೆ ತೋರಿಸ್ತೀನಿ.
ಏಯ್ ಏನ್ ಮಾಡ್ತೀಯ, ಏಯ್ ನೀನೇನ್ ಮಾಡ್ತೀಯ? ಮಾತಿಗೆ ಮಾತು, ಸಿಟ್ಟಿಗೆ ಸಿಟ್ಟು ಅಂತ ಶುರುವಾದ ಜಿದ್ದು ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಗಿದೆ. ತಮಗೊಂದು ಘನತೆ ಇದೆ, ತಾವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀವಿ ಅನ್ನೋದನ್ನೆಲ್ಲ ಮರೆತವರು ಹೇಗೆ ಹೊಡೆದಾಟಕ್ಕಿಳಿದಿದ್ದಾರೆ ನೋಡಿ. ಬೀದಿಯಲ್ಲಿ ಹೋಗೋರು ಕೂಡ ಈ ರೇಂಜಿಗೆ ಅಬ್ಬರಿಸಲ್ಲ. ಕೋಪದ ಕೈಗೆ ಬುದ್ಧಿ ಕೊಟ್ಟ ಇಬ್ಬರು ರಾಜಕೀಯ ನಾಯಕರು ತಮ್ಮ ಸ್ಥೀಮಿತವನ್ನೇ ಕಳೆದುಕೊಂಡಿದ್ರು. ಯಾಕಂದ್ರೆ ಇವರ ಬಾಯಲ್ಲಿ ಬಂದಿದ್ದೆಲ್ಲ ಅಣಿಮುತ್ತುಗಳೇ. ಒಂದೇ ಒಂದು ಪದವನ್ನು ಹೇಳೋದಕ್ಕಾಗಲ್ಲ ಬಿಡಿ, ಅಂಥದ್ದೇ ಮಾತಾಡಿದ್ದಾರೆ. ಬೀದರ್ ಜಿಲ್ಲಾ ಪಂಚಾಯಿತಿ ಸಭಾಂಗಣ ಆಗಿತ್ತು ರಣಾಂಗಣ. ರಾಜಕಾರಣಿಗಳ ಕಚ್ಚಾಟ, ಬೀದಿಗೆ ಬಿದ್ದ ಮರ್ಯಾದೆ. ಬೀದರ್ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಇವತ್ತು ರಣರಂಗವೇ ಸೃಷ್ಟಿಯಾಗಿತ್ತು. ಇವತ್ತು ಸಚಿವ ಈಶ್ವರ್ ಖಂಡ್ರೆ ನೇತೃತ್ವದಲ್ಲಿ ಕೆಡಿಪಿ ಸಭೆ ನಡೆಯುತ್ತಿತ್ತು. ಈ ವೇಳೆ ಹುಮನಾಬಾದ್ ಪಟ್ಟಣದ ಚಿಕ್ಕಪೇಟ್ನಲ್ಲಿ ತಲೆ ಎತ್ತಿರೋ ಲೇಔಟ್ ವಿಷಯವಾಗಿ ಬಿಜೆಪಿ ಶಾಸಕ ಸಿದ್ದು ಪಾಟೀಲ್ ಹಾಗೂ ಕಾಂಗ್ರೆಸ್ ಎಂಎಲ್ಸಿ ಭೀಮರಾವ್ ಪಾಟೀಲ್ ಮಧ್ಯೆ ಜಟಾಪಟಿಯೇ ಶುರುವಾಯಿತು. ಮಾತಿಗೆ ಮಾತು ಬೆಳೀತಿದ್ದಂತೆ ಕಾಂಗ್ರೆಸ್ ಎಂಎಲ್ಸಿ ಭೀಮರಾವ್ ಪಾಟೀಲ್ ಫುಲ್ ಗರಂ ಆದ್ರು. ಬಿಜೆಪಿ ಶಾಸಕ ಸಿದ್ದು ಪಾಟೀಲ್ ಕೂತಿದ್ದ ಜಾಗಕ್ಕೆ ಬಂದು ತೋಳು ತಟ್ಟೆ ಬಿಟ್ರು. ಹುಮನಾಬಾದ್ ಸರ್ವೆ ನಂಬರ್ 204, 205ರ ಅರಣ್ಯ ಇಲಾಖೆ ಜಾಗದಲ್ಲಿ ಒತ್ತುವರಿ ಆರೋಪ ಕೇಳಿ ಬಂದಿದೆ. ಇದರ ವಿಷಯವಾಗಿಯೇ ಕಳೆದ ಕೆಡಿಪಿ ಸಭೆಯಲ್ಲಿ ಶಾಸಕ ಸಿದ್ದು ಪಾಟೀಲ್ ಪ್ರಶ್ನೆ ಮಾಡಿದ್ರು. ಆಗ ಕೊಟ್ಟಿದ್ದ ಉತ್ತರ ಸರಿಯಿರಲಿಲ್ಲ ಅಂತ ಇವತ್ತಿನ ಸಭೆಯಲ್ಲೂ ಮರುಪ್ರಶ್ನೆ ಮಾಡಿದ್ರು. ಈ ವೇಳೆ ಸಚಿವರ ಬದಲು ಎಂಎಲ್ಸಿ ಭೀಮರಾವ್ ಪಾಟೀಲ್ ಉತ್ತರ ಕೊಡೋಕೆ ಮುಂದಾಗ್ತಾರೆ. ಆಗ್ಲೇ ನೋಡಿ ಮಾತಿನ ಚಕಮಕಿ ಶುರುವಾಗಿದ್ದು. ಒಬ್ಬರಿಗೊಬ್ಬರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಕೈ ಕೈ ಮಿಲಾಯಿಸಿಯೇ ಬಿಟ್ರು. ಸಚಿವ ಈಶ್ವರ್ ಖಂಡ್ರೆ ಎದುರಲ್ಲದೆ ಅಬ್ಬರಿಸಿ ಬೊಬ್ಬಿರಿದರು.
ನಾನು ಸಂಬಂಧಪಟ್ಟ ನಮ್ಮ ಅಧಿಕಾರಿಗೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಕೇಳ್ತಾ ಇದ್ರೆ ಅದ್ರ ಬಗ್ಗೆ ಅವರು ಉತ್ತರ ಕೊಡಲಿ, ತಾವ್ಯಾಕೆ ಕೊಡ್ತೀರಿ ಅಂತ ನಾನು ಹೇಳಿದೆ. ಅದು ಹೇಳಿದ ಮ್ಯಾಕೆ ಏಕವಚನಲ್ಲಿ ನೀನು ಹಾಂಗೆ ಮಾಡ್ತೀನಿ, ನೀನು ಹಿಂಗೆ ಮಾಡ್ತೀನಿ, ನಿನ್ಗೆ ನೋಡ್ಕೋತೀನಿ, ನಾನು ಮಾಡ್ತೀನಿ ಅಂತ ಒಳಗಡೆ ಅವ್ರು ಎಲ್ಲಿ ಕುಂತಿದ್ರು ಅಲ್ಲಿಂದ ಬಂದು ನನ್ನ ಚೇರ್ ಹತ್ರ ಬಂದು ನನಗೆ ಒಡ್ಲಕ್ಕೆ ಬರ್ತಾ ಇದ್ದ. ಮತ್ತು ಅವ್ರು ಒಡ್ಲ್ಯಾಕೆ ಬಂದರು, ಅವ್ರು ಬೈಸ್ಕೊಳಕ್ಕೆ ನಾನು ಅವ್ರ ಮನೆ ಆಳಿದ್ದ.
ಪ್ರತಿಯೊಬ್ಬರು ಶಾಂತಿ ಕಾಪಾಡಬೇಕು. ಅತ್ಯಂತ ದುರದೃಷ್ಟಕರವಾದಂಥ ಒಂದು ಘಟನೆ. ಅದಕ್ಕೆ ಇದು ಈ ರೀತಿ ಆಗದ ರೀತಿಯಲ್ಲಿ ನೋಡಿಕೊಳ್ಳಿಕ್ಕೆ ಎಲ್ಲರ ಜೊತೆಯಲ್ಲಿ ಮಾತನಾಡಿದ್ದೇನೆ.
ಕಾಂಗ್ರೆಸ್ ಬಿಜೆಪಿ ನಾಯಕರಾಗಿ ಜಗಳದಲ್ಲಿ ಈಶ್ವರ್ ಖಂಡ್ರೆ ಮೂಕ ಪ್ರೇಕ್ಷಕರಾಗಿದ್ರು. ಅಂದ ಹಾಗೆ ಬಿಜೆಪಿ ಶಾಸಕ ಸಿದ್ದು ಪಾಟೀಲ್ ಆಗ್ಲಿ, ಕಾಂಗ್ರೆಸ್ ಎಂಎಲ್ಸಿ ಭೀಮರಾವ್ ಪಾಟೀಲ್ ಮಧ್ಯೆ ಜಗಳಕ್ಕೆ ಮತ್ತೊಂದು ಪ್ರಮುಖ ಕಾರಣ ವಿಧಾನಸಭೆ ಚುನಾವಣೆ ಫಲಿತಾಂಶ. 2008 2023ರವರೆಗೆ ಕಾಂಗ್ರೆಸ್ ಹಿಡಿತದಲ್ಲಿ ಕ್ಷೇತ್ರವಿತ್ತು. ಎಂಎಲ್ಸಿ ಭೀಮರಾವ್ ಅಣ್ಣ ರಾಜಶೇಖರ್ ಪಾಟೀಲ್ ನಾಯಕತ್ವವಿತ್ತು. 2023ರ ಚುನಾವಣೆಯಲ್ಲಿ ಬಿಜೆಪಿ ಸಿದ್ದು ಪಾಟೀಲ್ ಗೆಲುವು ಸಾಧಿಸ್ತಾರೆ. ಬಿಜೆಪಿ ಸಿದ್ದು ಪಾಟೀಲ್ರಿಗೆ ಸಿಕ್ಕ ಮತಗಳು 75,515. ರಾಜಶೇಖರ್ ಪಾಟೀಲ್ರಿಗೆ ಸಿಕ್ಕಿದ್ದು 73,921 ಮತಗಳು. ಆ ಚುನಾವಣೆಯ ಸೋಲೆ ಇವತ್ತಿನ ಈ ಜಗಳಕ್ಕೂ ಕಾರಣ. ಸೋಲಿನ ಹತಾಶೆಯೋ, ಭೂ ಒತ್ತುವರಿ ಆರೋಪನೇ ಕಾರಣವೋ, ವೈಯಕ್ತಿಕ ಜಗಳವೋ ಗೊತ್ತಿಲ್ಲ. ಕಾರಣ ಏನೇ ಇರಲಿ, ಜನರಿಗೆ ಆದರ್ಶವಾಗಿರಬೇಕೇ ಹೊರತು ಈ ಥರ ಕಚ್ಚಾಡ್ಕೊಂಡು ಕೈ ಕೈ ಮಿಲಾಯಿಸ್ತಾರೆ ಅಂದ್ರೆ ನಿಜಕ್ಕೂ ಅದು ಮತದಾರರಿಗೆ, ವ್ಯವಸ್ಥೆಗೆ ತೋರಿಸ್ತಿರೋ ಅಗೌರವ, ಅಪಮಾನ ಅಷ್ಟೇ. Bureau report, News18.
ಬೆಂಗಳೂರಿನ ಜೆಜೆ ನಗರದಲ್ಲಿ ಓಂ ಶಕ್ತಿ ಭಕ್ತರ ಯಾತ್ರೆಯ ವೇಳೆ ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿದ್ದಾರೆ. ರಾತ್ರಿ ಕಳೆದು ಬೆಳಗಾಗದ್ರೊಳಗೆ ಈ ಕಲ್ಲು ತೂರಾಟ ಪ್ರಕರಣ ರಾಜಕೀಯ ತಿರುವು ಪಡ್ಕೊಂಡಿದೆ. ಪೊಲೀಸರು ಕಲ್ಲು ತೂರಿದಂತಹ ಮೂವರು ಮುಸ್ಲಿಂ ಸಮುದಾಯದ ಅಪ್ರಾಪ್ತರನ್ನ ಬಂಧಿಸಿದ್ದಾರೆ. ಆದರೆ ಅಪ್ರಾಪ್ತರನ್ನ ಕಳಿಸಿ ಕಲ್ಲು ತೂರಾಟ ಮಾಡಿದವರನ್ನ ಬಂಧಿಸಿ ಅಂತ ಬಿಜೆಪಿಯವರು ಬೀದಿ ಬಿದ್ದಿದ್ದಾರೆ.
ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ತೂರಾಟ, ಅನ್ಯಧರ್ಮದವರಿಂದ ಕೃತ್ಯ, ಭುಗಿಲೆದ್ದ ಆಕ್ರೋಶ. ಅದು ನಿನ್ನೆ ರಾತ್ರಿ 8:30ರ ಸಮಯ. ಜೆಜೆ ನಗರದ ವಿಎಸ್ ಗಾರ್ಡನ್ನಲ್ಲಿ ಓಂ ಶಕ್ತಿ ಜಯಶಕ್ತಿ ಅನ್ನೋ ಮಾಲಾಧಾರಿಗಳ ಜಪ ಮೊಳಗಿತ್ತು. ಶಕ್ತಿದೇವಿಯ ವೈಭವಯುತ ಮೆರವಣಿಗೆ ಸಾಕ್ತಿತ್ತು. ತಮಟೆ ಸದ್ದಿಗೆ ಹೆಜ್ಜೆ ಹಾಕ್ತಾ ನೂರಾರು ಮಹಿಳೆಯರು ಭಕ್ತಿಯಲ್ಲಿ ಪರವಶರಾಗಿದ್ರು. ಇದೇ ವೇಳೆ ಮೆರವಣಿಗೆಯತ್ತ ತೂರಿ ಬಂದ ಕಲ್ಲುಗಳು ಮಾಲಾಧಾರಿಗಳ ರಕ್ತ ಚಿಮ್ಮಿಸಿವೆ. ಕ್ಷಣಾರ್ಧದಲ್ಲೇ ಇಡೀ ಏರಿಯಾ ರಣಾಂಗಣವನ್ನಾಗಿಸಿದೆ. ಕಲ್ಲು ತೂರಿದ ಕಿಡಿಗೇಡಿಗಳು ಮೊದಲೇ ಪ್ಲಾನ್ ಮಾಡಿದ್ರೋ ಏನೋ ಗೊತ್ತಿಲ್ಲ. ಪಂಚಮುಖಿ ನಾಗದೇವಿ ದೇಗುಲದ ಬಳಿ ಮೆರವಣಿಗೆ ಬಂದಿದ್ದೇ ತಡ, ಸಿಕ್ಕ ಸಿಕ್ಕವರ ಮೇಲೆ ಬೇಕಾಬಿಟ್ಟಿ ಕಲ್ಲು ತೂರಿದ್ದಾರೆ. ನುಗ್ಗಿ ಬಂದ ಕಲ್ಲೊಂದು ಯುವತಿ ತಲೆಗೆ ಬಿದ್ದು ನೆತ್ತರು ಹರಿದಿದೆ.
ಯಾವಾಗ ದುರುಳರು ಕಲ್ಲು ತೂರಿದ್ರೋ ಮಾಲಾಧಾರಿಗಳು ಸಿಡಿದೆದ್ದಿದ್ದಾರೆ. ರಾತ್ರೋರಾತ್ರಿ ಜೆಜೆನಗರ ಸ್ಟೇಷನ್ ಬಳಿ ಜಮಾಯಿಸಿ ಪ್ರತಿಭಟಿಸಿದ್ದಾರೆ. ಅನ್ಯಕೋಮಿನ ಕಿಡಿಗೇಡಿಗಳು ಬೇಕಂತಲೇ ಕಲ್ಲು ಎಸೆದಿದ್ದಾರೆ, ಕೂಡಲೇ ಬಂಧಿಸಬೇಕು ಅಂತ ಪಟ್ಟು ಹಿಡಿದು ಆಕ್ರೋಶ ಹೊರಹಾಕಿದ್ರು. ಈ ವಿಚಾರ ಗೊತ್ತಾಗ್ತಿದ್ದಂತೆ ಹಿಂದೂಪರ ಸಂಘಟನೆಗಳು ಠಾಣೆ ಬಳಿ ದೌಡಾಯಿಸಿ ಕಿಡಿಕಾರಿದ್ರು. ಕೂಡಲೇ ಅಲರ್ಟ್ ಆದ ಪೊಲೀಸರು ಮೂವರು ಅನ್ಯಧರ್ಮದ ಅಪ್ರಾಪ್ತರನ್ನ ಬಂಧಿಸಿದ್ದಾರೆ.
ಓಂ ಶಕ್ತಿ ದೇವಿಯ ಒಂದು ಮೆರವಣಿಗೆ ನಡೆಯುವಂಥ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಕಲ್ಲು ಎಸೆದಿದ್ದಾರೆ ಅಂತ ಹೇಳಿ ನಿನ್ನೇನು ಒಂದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದ ತನಿಖೆ ಕೈಗೊಂಡ ಜೆಜೆನಗರ ಪೊಲೀಸರು ಇದಕ್ಕೆ ಕಾರಣರಾದ ಮೂರು ಜನನ ಐಡೆಂಟಿಫೈ ಮಾಡಿ ಅವ್ರ ಮೂರು ಜನನ ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ. ಆ ಮೂರು ಜನ ಅಪ್ರಾಪ್ತ ಬಾಲಕರಾಗಿದ್ದು ಅವರನ್ನು ಈಗ ನಮ್ಮ ವಶದಲ್ಲಿ ಇಟ್ಕೊಂಡು ನಂತರ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಮೂವರನ್ನು ಬಂಧಿಸಿದ್ರೂ ಹೋರಾಟಗಾರರ ಕಿಚ್ಚು ತಣ್ಣಗಾಗಿರಲಿಲ್ಲ. ಸ್ಥಳಕ್ಕೆ ದೌಡಾಯಿಸಿದ ಸಚಿವ ಜಮೀರ್ ಅಹ್ಮದ್ ದೂರುದಾರ ಹಾಗೂ ದೇವಸ್ಥಾನದ ಅರ್ಚಕರ ಮನವೊಲಿಸಲು ಮುಂದಾದ್ರು. ಮೂವರು ಬಾಲಕರ ಮೇಲೆ ಕ್ರಮ ಆಗಿದೆ, ಪ್ರಚೋದನೆ ಕೊಟ್ಟವರನ್ನೂ ಪತ್ತೆ ಹಚ್ಚುತ್ತೇವೆ ಅಂದ್ರು.
13 ವರ್ಷ 14 ವರ್ಷ ಹುಡುಗರು ಅಂತ 3 ಜನನ ಅರೆಸ್ಟ್ ಮಾಡಿದ್ದಾರೆ. ಸಣ್ಣ ಹುಡುಗರು ಮಾಡಿ ಸಣ್ಣ ಹುಡುಗರು ಮಾಡಿದ್ರೂ ತಪ್ಪು, ದೊಡ್ಡವ್ರು ಮಾಡಿದ್ರು ತಪ್ಪು, ಮೈನರ್ ಮಾಡಿದ್ರು ತಪ್ಪು, ದೊಡ್ಡವ್ರು ಮಾಡಿದ್ರು ತಪ್ಪು. ಅದಕ್ಕೆ ನಾನು DCPಗೆ ಹೇಳಿದ್ದೀನಿ, ಅದು ಹಿಂದೆ ಮಕ್ಕಳು ಹಿಂದೆ ಯಾರನ್ನ ಇರ್ಬೋದು ನನಗೆ ಅನಿಸ್ತಾ ಇದೆ, ದಯಮಾಡಿ ತನಿಖೆ ಮಾಡಿ ಅಂತ DCPಗೂ ಸೂಚನೆಯನ್ನು ಕೊಟ್ಟಿದ್ದೀವಿ.
ಕಲ್ಲೇಟಿನ ಸುದ್ದಿ ಗೊತ್ತಾಗ್ತಿದ್ದಂತೆ ಬಿಜೆಪಿ ನಾಯಕರು ಜೆಜೆ ನಗರಕ್ಕೆ ದೌಡಾಯಿಸಿದ್ರು. ವಿಪಕ್ಷ ನಾಯಕ ಆರ್ ಅಶೋಕ್, ಶಾಸಕ ಅಶ್ವತ್ಥ ನಾರಾಯಣ್, ಸಂಸದ ಪಿಸಿ ಮೋಹನ್ ಗಾಯಾಳು ಯುವತಿಯ ಆರೋಗ್ಯ ವಿಚಾರಿಸಿದ್ರು. ಇದೇ ವೇಳೆ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಓಲೈಕೆ ರಾಜಕಾರಣದಿಂದಲೇ ಇಂಥ ಘಟನೆ ಮರುಕಳಿಸ್ತಿವೆ ಅಂತ ಕಿಡಿಕಾರಿದ್ರು. ಇದಕ್ಕೆ ಗೃಹ ಸಚಿವ ಪರಮೇಶ್ವರ್ ಕೌಂಟರ್ ಕೊಟ್ಟಿದ್ದಾರೆ.
ಇದು ಕಾನೂನನ್ನು ಕೈಗೆ ತೆಗೆದುಕೊಂಡು ಈ ಸರ್ಕಾರ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವ್ರನ್ನ ಹೇಳೋರು ಕೇಳೋರು ಇಲ್ಲ. ಏನು ರಾಜ್ಯದಲ್ಲಿ ಏನು ಕಾನೂನು ಸುವ್ಯವಸ್ಥೆ ಇದೆಯಾ? ನಾನು ಅದಕ್ಕೆ ಹೇಳಿದೆ, ಪೊಲೀಸ್ ಸ್ಟೇಷನ್ಗಳೆಲ್ಲ ಕಾಂಗ್ರೆಸ್ ಬೋರ್ಡ್ ಹಾಕೊಂಬಿಡ್ರಿ, ಕಾಂಗ್ರೆಸ್ ಆಫೀಸ್ ಅಂತ. ಅಕ್ಷಮ್ಯ ಅಪರಾಧ, ಪೊಲೀಸರು ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಸರ್ಕಾರ ಅಂತೂ ನಮ್ಮ ಪಾಲಿಗೆ ಸತ್ತೋಗಿದೆ.
ಜೆ ಜೆ ನಗರದಲ್ಲಿ ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ಹೊಡಿತಾರಲ್ಲ, ಓಂ ಶಕ್ತಿ ಮಾಲಾಧಾರಿಗಳೇನು ಏನು ಗಲಾಟೆಗೆ ಹೋಗಿದ್ರಾ? ಇದೇನೊಂದು ತೋರಿಸುತ್ತೆ ಇದು? ಅಲ್ಲಿ ಅಯ್ಯಪ್ಪ ಸ್ವಾಮಿ ಮೆರವಣಿಗೆ ಮೇಲೆ ಕಲ್ಲು ಹೊಡಿತಾರೆ, ಗಣಪತಿ ಮೆರವಣಿಗೆ ಮೇಲೆ ಕಲ್ಲು ಹೊಡಿತಾರೆ. ಅಂದರೆ ಇದನ್ನೆಲ್ಲ ಎಷ್ಟು ದಿನ ಸಹಿಸ್ಕೋಬೇಕು?
ನಾವು BJPಯವರು ಹೇಳ್ತಾನೆ ಇರ್ತಾರಲ್ವ, BJPನವರು ಹೇಳೋದು ನಿಲ್ಲಿಸಿದಾರ, ಹೇಳ್ತಾನೆ ಇರ್ತಾರೆ. ಇಂಥ ಘಟನೆಗಳಾದಾಗ BJPಯವರು ಫಸ್ಟ್ ಬರೋದೇ BJPಯವರು.
ಸದ್ಯ ಜೆಜೆನಗರ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಘಟನೆ ನಡೆದ ರಸ್ತೆ ಸೇರಿ ಪ್ರಮುಖ ರಸ್ತೆಗಳಲ್ಲಿ ಪೊಲೀಸರು ರೂಟ್ ಮಾರ್ಚ್ ನಡೆಸಿದ್ದಾರೆ. ಖುದ್ದು ಡಿಸಿಪಿ ಯತೀಶ್ ಪೊಲೀಸ್ ಠಾಣೆಯಲ್ಲಿ ಮೊಕ್ಕಾಂ ಹೂಡಿದ್ದು ಅಹಿತಕರ ಘಟನೆ ನಡೆಯದಂತೆ ಕ್ರಮ ಕೈಗೊಂಡಿದ್ದಾರೆ. ಕಲ್ಲು ತೂರಿದವರ ಹಿಂದೆ ದೊಡ್ಡ ಗುಂಪಿರೋ ಅನುಮಾನವಿದ್ದು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. Muniraju, crime bureau, News18, Bengaluru.
ಜಗತ್ತಿನ ಬೇರೆ ಬೇರೆ ದೇಶಗಳ ಮೇಲೆ ಸುಂಕ ಸಮರ ಸಾರಿರತಕ್ಕಂಥ ಅಮೆರಿಕ ಅಧ್ಯಕ್ಷರ ವಿರುದ್ಧ ಈಗ ಅಮೆರಿಕದಲ್ಲಿ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಯಾವಾಗ ವೆನೆಜುವೆಲಾ ಮೇಲೆ ಟ್ರಂಪ್ ದಾಳಿ ಮಾಡಿ ಅಲ್ಲಿನ ಅಧ್ಯಕ್ಷರ ಬಂಧಿಸಿದ್ರು, ಈಗ ವಿಶ್ವದಾದ್ಯಂತ ಟ್ರಂಪ್ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ಆದರೆ ಟ್ರಂಪ್ ಪ್ರತಿಭಟನೆ ಮಾಡ್ತಿರುವ ದೇಶಗಳ ಮೇಲೂ ಕೂಡ ದಾಳಿ ಮಾಡ್ತೀನಿ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಭಾರತದ ಮೇಲೂ ಮತ್ತೆ ಸುಂಕ ಸಮರ ಸಾರಿದ್ದಾರೆ.
Modi's a very good man. Yes. We can raise tariffs on them very quickly.
America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿರುದ್ಧ ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಪ್ರತಿಭಟನೆಗಳು ಭುಗಿಲೆದ್ದಿವೆ. ಡೊನಾಲ್ಡ್ ಟ್ರಂಪ್ ಕಟ್ಟಾಜ್ಞೆಯಂತೆ ವೆನೆಜುವೆಲಾ ಅಧ್ಯಕ್ಷ ನಿಕೋಲಸ್ ಮಡುರೋ ಹಾಗೂ ಅವರ ಪತ್ನಿಯನ್ನ ಅಮೆರಿಕ ಸೇನೆ ಬಂಧನ ಮಾಡಿತ್ತು. ಇದಕ್ಕೆ ಜಗತ್ತಿನೆಲ್ಲೆಡೆ ಪ್ರತಿಭಟನೆಗಳು ವ್ಯಕ್ತವಾಗ್ತಿದೆ. ಟ್ರಂಪ್ರನ್ನ ಸರ್ವಾಧಿಕಾರಿ, ಕಿಡ್ನಾಪರ್, ಟ್ಯಾಕ್ಸ್ ಟೆರರ್ ಅಂತೆಲ್ಲ ಹೀಯಾಳಿಸ್ತಾ ಇದ್ದಾರೆ. ಇಷ್ಟೆಲ್ಲ ನಡೀತಾ ಇರುವಾಗಲೇ ಡೊನಾಲ್ಡ್ ಟ್ರಂಪ್ ಇವತ್ತು ಮತ್ತೆ 4 ದೇಶಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದರಲ್ಲಿ ಭಾರತನೂ ಒಂದು. ಭಾರತದಿಂದ ನನಗೆ ಸಂತೋಷ ಆಗುತ್ತಿಲ್ಲ, ಸುಂಕ ಹೆಚ್ಚಿಸುತ್ತೇನೆ ಅಂತ ಟ್ರಂಪ್ ತಪರಾಕಿ. ಭಾರತದವರು ನಮ್ಮ ಹತ್ರನೇ ತೈಲ ಖರೀದಿ ಮಾಡಬೇಕು ಅಂತ ಡೊನಾಲ್ಡ್ ಟ್ರಂಪ್ ಧಮಕಿ ಹಾಕಿದ್ರು. ಹೋಗ್ಲಿ, ಕಡಿಮೆ ಬೆಲೆಗೆ ಭಾರತಕ್ಕೆ ತೈಲ ಪೂರೈಕೆ ಮಾಡ್ತಾರಾ ಅಂದ್ರೆ ಅದೂ ಇಲ್ಲ. ಅದಕ್ಕೆ ಕೇಂದ್ರ ಸರ್ಕಾರ ಅಮೆರಿಕ ಗೊಡ್ಡು ಬೆದರಿಕೆಗೆ, ಧಮಕಿಗೆ ಬಗ್ಗಲಿಲ್ಲ. ಆಪ್ತಮಿತ್ರ ರಷ್ಯಾ ಅಧ್ಯಕ್ಷ ಭಾರತದ ಬೆನ್ನಿಗೆ ನಿಂತರು. ಇದರಿಂದ ಕೆರಳಿ ಕೆಂಡವಾಗಿರೋ ಟ್ರಂಪ್ ಭಾರತದ ಮೇಲೆ ಮತ್ತೆ ಸುಂಕ ಹೇರಿಕೆ ಮಾಡುವ ಬೆದರಿಕೆ ಹಾಕಿದ್ದಾರೆ.
Modi's a very good man. Yes. He's a good guy. He knew I was not happy, and it was important to make me happy. They do trade. And we can raise tariffs on them very quickly, and it would be very bad for them.
Bharat ಸಮಸ್ಯೆಗೆ ಸಿಲುಕಲಿದೆ ಅಂತ ಟ್ರಂಪ್ ಹೆದರಿಸೋ ಕೆಲಸ ಮಾಡಿದ್ರು. ಆದರೆ ಇದಕ್ಕೆ ಭಾರತ ತಲೆ ಕೆಡಿಸಿಕೊಂಡಿಲ್ಲ. ಟ್ರಂಪ್ ಬೆದರಿಕೆ ಮಾತು ಭಾರತಕ್ಕಷ್ಟೇ ಸೀಮಿತವಾಗಿಲ್ಲ. ಈಗಾಗಲೇ ಇರಾಕ್, ಪನಾಮಾ ಮತ್ತು ವೆನೆಜುವೆಲಾ ಮೇಲೆ ದಾಳಿ ಮಾಡಲಾಗಿದೆ. ಈಗ ಉತ್ತರ ಅಮೆರಿಕದ ಮೆಕ್ಸಿಕೋ ನಗರ, ಕೆರಿಬಿಯನ್ ದ್ವೀಪ ರಾಷ್ಟ್ರ ಕ್ಯೂಬಾ ಮತ್ತು ದಕ್ಷಿಣ ಅಮೆರಿಕದ ಕೊಲಂಬಿಯಾ ಈ 3 ದೇಶಗಳಿಗೆ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ 3 ದೇಶಗಳ ಸರ್ಕಾರಕ್ಕೆ ಅಧಿಕೃತವಾಗಿ ಟ್ರಂಪ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಉತ್ತರ ಅಮೆರಿಕದ ಮೆಕ್ಸಿಕೋ, ಕೆರಿಬಿಯನ್ ದ್ವೀಪರಾಷ್ಟ್ರ ಕ್ಯೂಬಾ ಮತ್ತು ದಕ್ಷಿಣ ಅಮೆರಿಕದ ಕೊಲಂಬಿಯಾ ಈಗ ಟ್ರಂಪ್ ಟಾರ್ಗೆಟ್ ಆಗಿವೆ. ಇದಕ್ಕೆ ಟ್ರಂಪ್ ಕೊಟ್ಟಿರುವ ಕಾರಣ ಮತ್ತದೇ ಮಾದಕ ವಸ್ತುಗಳ ಕಳ್ಳ ಸಾಗಣೆ ಮತ್ತು ಮಾನವ ಕಳ್ಳ ಸಾಗಣೆ. ಕ್ಯೂಬಾದ ವಲಸಿಗರಿಂದ ಅಮೆರಿಕಾಗೆ ಸಮಸ್ಯೆ ಎದುರಾಗಿದೆ. ಕ್ಯೂಬಾ ಸರ್ಕಾರ ಸಹಕರಿಸಿದ್ರೆ ನೆರವು ನೀಡುತ್ತೇವೆ, ಇಲ್ಲದಿದ್ರೆ ಸುಮ್ಮನಿರಲ್ಲ ಅಂತ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಕೊಲಂಬಿಯಾದಲ್ಲಿ 3 ದೊಡ್ಡ ಕೊಕೇನ್ ಡ್ರಗ್ಸ್ ಕಾರ್ಖಾನೆಗಳಿವೆ. ಅಲ್ಲಿ ತಯಾರಿಸಿದ ಕೊಕೇನ್ ಡ್ರಗ್ಸ್ ಅನ್ನ ಅಮೆರಿಕಾಗೆ ಸಪ್ಲೈ ಮಾಡಲಾಗ್ತಾ ಇದ್ದು, ಈ ಕಳ್ಳ ವ್ಯವಹಾರದಲ್ಲಿ ಕೊಲಂಬಿಯಾ ಅಧ್ಯಕ್ಷ ಗುಸ್ಟಾವೋ ನೇರ ಪಾತ್ರವಿದೆ. ಹಾಗಾಗಿ ದಾಳಿ ಮಾಡುವುದಾಗಿ ಟ್ರಂಪ್ ಹೇಳ್ತಿದ್ದಾರೆ. ಇನ್ನು ಟ್ರಂಪ್ ಕೆಂಗಣ್ಣಿಗೆ ಸಿಲುಕಿರುವ ಮೂರನೇ ದೇಶ ಅಂದ್ರೆ ಮೆಕ್ಸಿಕೋ. ಮೆಕ್ಸಿಕೋ ಅಧ್ಯಕ್ಷ ಕ್ಲಾಡಿಯಾಗೆ ಆಡಳಿತದ ಮೇಲೆ ನಿಯಂತ್ರಣವಿಲ್ಲ. ಮಾದಕ ದ್ರವ್ಯ ತಯಾರಕರು ಮೆಕ್ಸಿಕೋ ದೇಶವನ್ನ ಆಳುತ್ತಿದ್ದಾರೆ. ನಾವು ಸಹಾಯ ಮಾಡ್ತೀವಿ ಅಂದ್ರೂ ಮೆಕ್ಸಿಕೋ ಅಧ್ಯಕ್ಷ ಒಪ್ಪಿಲ್ಲ. ಹೀಗಾಗಿ ಅಮೆರಿಕ ಏನಾದರೂ ಮಾಡಲೇಬೇಕಂತ ನಿರ್ಣಯಿಸಿದೆ ಅನ್ನೋದು ಟ್ರಂಪ್ ಕೊಡ್ತಿರೋ ಕಾರಣಗಳು.
ಟ್ರಂಪ್ ಏನಾದರೂ ಕಾರಣಗಳನ್ನ ಕೊಡ್ಲಿ, ವೆನೆಜುವೆಲಾದ ಮೇಲೆ ಅಮೆರಿಕದ ಕಾರ್ಯಾಚರಣೆಯನ್ನ ಇದೇ ಮೆಕ್ಸಿಕೋ, ಕ್ಯೂಬಾ, ಕೊಲಂಬಿಯಾ ದೇಶಗಳು ತೀವ್ರವಾಗಿ ಖಂಡಿಸಿದ್ವು. ಇದೊಂದು ಪ್ರಾದೇಶಿಕತೆಗೆ ಆದ ದೊಡ್ಡ ಅವಮಾನ ಅಂತ ಹೀಗಳೆದಿದ್ರು. ಹೀಗಾಗಿ ಟ್ರಂಪ್ ಇದೇ ದೇಶಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಡೊನಾಲ್ಡ್ ಟ್ರಂಪ್ ಡೆನ್ಮಾರ್ಕ್ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಳ್ಳುವ ಹುಚ್ಚು ಹೇಳಿಕೆ ಕೊಟ್ಟಿದ್ದಾರೆ. ಟ್ರಂಪ್ ಬೆದರಿಕೆಗೆ ಗ್ರೀನ್ಲ್ಯಾಂಡ್ ಪ್ರಧಾನಿ ಜೆನ್ಸ್ ನಿಲ್ಸನ್ ಕಿಡಿಕಾರಿದ್ದು, ನಮ್ಮ ದೇಶದ ಸಂಪನ್ಮೂಲಗಳನ್ನು ಲೂಟಿ ಮಾಡುವ ಟ್ರಂಪ್ ಹುನ್ನಾರಕ್ಕೆ ನಾವು ಬಗ್ಗಲ್ಲ ಅಂತಾನೂ ಹೇಳಿಕೆ ನೀಡಿದೆ. ಒಟ್ನಲ್ಲಿ ಯುದ್ಧ ನಿಲ್ಲಿಸ್ತಿದ್ದೀನಿ ಅಂತಾನೆ ಟ್ರಂಪ್ ಯುದ್ಧ ಸಾರ್ತಿರೋದಕ್ಕೆ ವಿಶ್ವವ್ಯಾಪಿ ಪ್ರತಿಭಟನೆಗಳು ವ್ಯಕ್ತವಾಗ್ತಿದೆ. Bureau report, News18.